ಈಗ
ಹ್ಞೂ
ನಮಸ್ಕಾರ ಸರ್, ನಾ ತನಸನಹಳ್ಳಿ ಗ್ರಾಮದಂತ ಸೈಬಣ್ಣ ಇಟ್ಟಿಗೆ ಅಂತ ಮಾತಾಡೋದು. ಇದು ಅಡಿ ಬೆಂಡಿ ಬೇರೆ ಸರ್, ಅಡಿ ಬೆಂಡಿ ಸರ್ ಅದು.
ಅಡಿ ಬೆಂಡೆ ಬೇರೆ. ಹ್ಞೂ
ಇದರ ಸಂಗಟ ಏನು ಬರ್ತದೆ, ಬ್ರಹ್ಮದಂಡಿ ಬೇರೆ ಅಂತ ಬರ್ತದೆ ಸರ್.
ಹಾಂ
ಅದಕ್ಕೆ ಮತ್ತು ಬ್ರಹ್ಮದಂಡಿ ಒಂದು, ಮತ್ತು ಏನದ ರೀ ಇನ್ನೊಂದು ಅದಕ್ಕೆ ಐತಲ್ಲಪ್ಪ ಅಶ್ವಗಂಧ, ಇನ್ನೊಂದು ಅಶ್ವಗಂಧ, ಮೂರು ಬೇರು ಸೇರಿಸಿಬಿಟ್ಟು
ಅಶ್ವಗಂಧ.
ಹ್ಞೂ
ಇದಕ್ಕೆ ಕಲಸಿ ಒಂದು ಚಕ್ಕೆ ಅಂತ ಸಿಗ್ತದೆ ಸರ್, ಮಸಾಲೆ ಚಕ್ಕೆ ಸಿಗ್ತದೆ, ಮಸಾಲೆ ಮಾಮೂಲಿ ಅಡುಗೆ ಮಾಡೋದು.
ಮಸಾಲೆ ಜೊತೆ ಮಾಮೂಲಿ ಅಡುಗೆ ಮಾಡೋದು. ಹಾಂ, ಕಲ್ಸಕ್ಕೆ.
ಅದು ಕಲಸಕ್ಕರೆ, ಇವು ಮೂರು ಮೂರು ಕಲಿಸಿದರೆ ನರ ದೌರ್ಬಲ್ಯ ಏನದ ಸರ್, ಅದು ವೀಕ್ನೆಸ್ ಇದ್ರು ಇದು ಮಾಡ್ತದೆ, ಕೆಲಸ ಮಾಡ್ತದೆ ಸರ್.
ಹಾಂ ಹಾಂ ಈಗ ಗಂಡಸ್ತನ ನಾ ಹಾಂ ಹಾಂ ಹಾಂ
ಕಂಡಸ್ತನ ಏನು ಹೋಗಿರ್ತದೆ ಸರ್, ಕಂಡಸ್ತನ ಸ್ಪ್ರೇ ಆಗಿಬಿಡ್ತದೆ, ಭಾಳ ಪವರ್ ಬಂದ್ಬಿಡ್ತದೆ ಸರ್, ಚಾಲ್ತಿ ಭಾಳ ಫುಲ್ ಪವರ್ ಇರ್ತದೆ ಸರ್.
ಅಂದರೆ ಅದು ಚಾಲ್ತಿ ಬರುತ್ತೆ.
ಹ್ಞೂ ಇದು ಒಂದು ಇಪ್ಪತ್ತೊಂದು ದಿನ ತಗೋ ಸರ್, ಖಾಲಿ ಹೊಟ್ಟೆಲೇ ತಗೋ ಸರ್.
ಓ, ಇದು ಎಷ್ಟು ದಿವಸ ತಗೋಬೇಕು, ಯಾವ ಥರ ತಗೋಬೇಕು, ಯಾವ ಥರ ತಗೋದು? ಅದು ಮಿಕ್ಸ್ ಮಾಡಿ ಇದು ಸೊಪ್ಪು ಸೊಪ್ಪು ಹಾಂ, ಬೇರು ಒಣಗಿಸ್ಬಿಟ್ಟು ಪುಡಿ ಮಾಡಿ.
ಬೆಳಿಗ್ಗೆ ಎದ್ದು ಸೊಪ್ಪಿಲ್ಲ ಸರ್, ಇದ್ರದ್ದು ಏನು ಬೇರೆ ಇರ್ತದಲ್ಲ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು.
ಹ್ಞೂ
ಬ್ರಹ್ಮದಂಡಿ, ಅಶೋಕಗಂಧ, ಬೆಂಡೆ ಬೇರು, ಇವು ಮೂರು ಪೌಡ್ರ್ ಮಾಡ್ಕೊಂಡು ಕಲ್ಸಕ್ಕರೆ, ಚಕ್ಕೆ, ಇವು ಇಸು ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪೂನ್ ತೊಗೊಂಡು ನೀರು ನೀರಲ್ಲಿ ಹಾಕಿಬಿಟ್ಟು ತೊಗೊಂಡ್ರು ಹಾಂ ಒಂದು ಚಮಚ ಹಾಂ ಕುಡಿಯೋದು.
ಹ್ಞೂ ಹ್ಞೂ ಚಕ್ಕೆ ಒಂದು ಸ್ಪೂನು, ಒಂದು ಚಮಚ ಪೌಡ್ರಲ್ಲಿ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಖಾಲಿ ಹೊಟ್ಟೆ.
ದಿನ ಬೆಳಿಗ್ಗೆ ಇಪ್ಪತ್ತೊಂದು ದಿನ ಮಾಡಿದ್ರೆ ನಿಂತ ಏನಾಗ್ತದೆ ಸರ್ ಅಂದರೆ ಎಲ್ಲ ನರ ದೌರ್ಬಲ್ಯ ಏನಾಗ್ತದೆ ಇನ್ ಕ್ರಿಯೆ ಆಗ್ತದೆ,
ನಾನು ಅವರಲ್ಲಿರೋ ನರದವ್ರ ಎಲ್ಲ ಕ್ಲಿಯರ್ ಆಗಿ ಅವು ಒಳ್ಳೆ ಗಂಡಸ್ತನ ಬರುತ್ತೆ, ಒಳ್ಳೆ ವೀರ್ಯಾಣು ಸ್ಟಾಕ್ ಆಗುತ್ತೆ ಅವಾಗ.
ಕ್ಲಿಯರ್ ಆಗ್ತದೆ, ಬರ್ತದೆ ಬರ್ತದೆ ಸರ್. ಅಷ್ಟು ಒಳ್ಳೆ ಗಡ್ಡಸ್ಥಾನ ಬರ್ತದೆ. ಹಾಂ ಹಾಂ ಸ್ಟಾಕ್ ಆಗುತ್ತೆ ಸರ್. ಸರ್ ನಾ ತನಸನಹಳ್ಳಿ ಸೈಬಣ್ಣ ಇಟ್ಟಿಗೆ ಅಂತೇಳಿ.
ಹಾಂ ಹಾಂ
ಇದು ಹಿಂಬುಡ್ಸೂಲು ಏನಾಗ್ತದೆ ಸರ್, ಇದು ಹಿಂ ಹಿಂಬಡೆ ನೋವು, ನಡಿಲಕ್ಕೆ ಬರಲ್ಲ ಸರ್ ಅವರಿಗೆ.
ಇಮ್ಡ ಇಮ್ಡ ನೋವು. ಹಾಂ, ಅಂದರೆ ಇಮ್ಡಿ ಕಾಲು ನೋವು. ಹಾಂ ಹಾಂ
ಹಾಂ ಕಾಲು ನೋವು. ಒಂದು ಮಡಿಕೆ ಇರ್ತದೆ ಸರ್, ಮಡಿಕೆ ಒಲೆಯಲ್ಲಿ ಇಟ್ಟು ಬಿಸಿ ಮಾಡಿಬಿಟ್ಟು ಇದು ಒಂದು ಎರಡು ಎಲೆ ಕೆಳಗಡೆ ಎರಡು ಎಲೆ ಮೇಲ್ಗಡೆ ಇಟ್ಟು ಅದಕ್ಕೇನು ಕಾಲು ಇರ್ತದಲ್ಲ ಬೆಚ್ಚ ಬೆಚ್ಚ ಗರಂ ಕೊಟ್ಟರೆ ಮೂರು ಸಂಡೆ ಮಾಡಿದ್ರೆ ಅದು ನೋವು ಮಾತ್ರ ಹೋಗುತ್ತೆ ಸರ್.
ಮಡಿಕೆ. ಹಾಂ ಹ್ಞೂ ಅಂದರೆ ಈ ಓಡ್ ಏನಿರುತ್ತೆ ಆ ಓಡನ್ನ ಒಲೆ ಒಲೆಯಲ್ಲಿ ಬಿಸಿ ಮಾಡಿ ಅದ್ರ ಹಸಿ ಎಲೆ ಹಸಿ ಎಲೆ ತೆಗೆದು ಅದ್ರ ಮೇಲೆ ಇಟ್ಟು ಮೇಲೆ ಇಟ್ಟು ಕಾಲು ಅದು ಕಾಲ್ಕೆ ಹಿಂದಗಡೆ ಕಾಲು ಹಿಂದಗಡೆ ಇಮ್ಡಕ್ಕೆ ಬಿಸಿ ತಾಕ ಕೊಡಬೇಕು.
ಹಾಂ ಹ್ಞೂ ಒಲೆ ಮಾಡಿ ಅದ್ರ ಮೇಲೆ ಎರಡು ಎಲೆ ಇಟ್ಟು, ಹಾಂ ಬುಡಕ್ಕೆ ಎರಡು ಇಟ್ಟು ಮೇಲೆ ಎರಡು ಇಟ್ಟು ಅದಕ್ಕೆ ಗರಂ ಕಾವು ಕೊಡ್ಬೇಕು ಸರ್. ಹ್ಞೂ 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 ಹಿಂದಗಡೆ ಹಾಂ ಹಾಂ ಗರಂ ಕಾಲು ಕೊಡಬೇಕು. ಕೊಟ್ಟ ತಕ್ಷಣ ಏನಾಗ್ತದೆ, ಹಿಂಬಿಡಿಸಲು ಹೋಗ್ತದೆ. ಮೂರು ಐತರ ಮಾಡ್ಬೇಕು ಸರ್, ಮೂರು ಐತರ ಮಾಡ್ಬೇಕು, ಮೂರು ವಾರ ಆಯ್ತು.
ಹಿಂಡಿಸಲ್ಲ ಹಂಗೆ. ಹ್ಞೂ ಹ್ಞೂ ಮೂರು ವಾರ ಅಂದರೆ ಯಾವ ವಾರ ಮಾಡಿ, ಭಾನುವಾರ ಭಾನುವಾರನೇ ಮಾಡಬೇಕು.
ಸಂಡೇ ಸಂಡೇನೇ ಮಾಡ್ಬೇಕು ಸರ್, ಭಾನುವಾರ ಭಾನುವಾರನೇ ಮೂರು ವಾರ ಮಾಡ್ಬೇಕು ಸರ್.
ಭಾನುವಾರ ಭಾನುವಾರ ಮೂರು ದಿನ ಮಾಡಬೇಕು.
ಮೂರೇ ಸಲ ಮಾಡಿದ್ರೆ ಅದು ಹೋಗ್ತದೆ ಸರ್.
ಮೂರು ಭಾನುವಾರ ಮಾಡಿದರೆ ಕಾಲು ನೋವು ಅದು ಇಮ್ಡ ನೋವು ಏನಿರುತ್ತೆ ಅದು ಹೋಗುತ್ತೆ.
ಮೂರು ಭಾನುವಾರ ಬಿಟ್ರೆ ಹೋಗ್ತದೆ ಸರ್, ಹಿಂಬಾಣ ಹೋತ್ ಹೋಗುತ್ತೆ ಸರ್. Okay sir.